ಕಾಯುವನಾಗಿ, ಪೋಷಿಸುವನಾಗಿ, ಸಂರಕ್ಷಿಸುವನಾಗಿ ಆತನು ನಿನಗೆ ಇದ್ದ. ಹಾಗಾದರೆ ದೇವರು ಬೇಡಿಕೊಳ್ಳ್ರಿ, ಬೇಸರಗೊಳ್ಳದೆ ಪ್ರಾರ್ಥನೆ ಮಾಡ್ರಿ, ಯಾವಾಗಲೂ ಬೇಡಿಕೊಳ್ಳ್ರಿ, ಎಡೆಬಿಡದೆ ಪ್ರಾರ್ಥನೆ ಮಾಡ್ರಿ ಎಂಬುದಕ್ಕಾಗಿ ಹೇಳಿದ್ದಕ್ಕೆ ಕಾರಣ ಏನೆಂದರೆ, ಯೇಸುವನ್ನು ಕುರಿತು ಅರಿಯತಕ್ಕ ಅರಿವಿಗಾಗಿ ಯಾವಾಗಲೂ ಬೇಡ್ರಿ. ಯೇಸುವನ್ನು ಅರಿಯತಕ್ಕ ಅರಿವಿಗಾಗಿ ಬೇಸರಗೊಳ್ಳದೆ ಪ್ರಾರ್ಥನೆ ಮಾಡ್ರಿ. ಇವತ್ತು ದೇವರು ನಮ್ಮನ್ನ ಆತನ ಮಕ್ಕಳಾಗಿ ಮಾಡಿಕೊಂಡಿದ್ದರಿಂದ ನಮ್ಮನ್ನ ಭಿಕ್ಷುಕರಾಗಿ, ದೇವರೇ ಊಟ ಕೊಡಪ್ಪ, ದೇವರೇ ಬಟ್ಟೆ ಕೊಡಪ್ಪ ಎಂಬುವಂತ ಬೇಡಲಿಕ್ಕಾಗಿ ದೇವರು ನಮ್ಮನ್ನ ಇಡಲಿಲ್ಲ. ದೇವರು ಇವತ್ತು ಅನೇಕರಿಗೆ ನಿಮ್ಮ ಮೂಲಕವಾಗಿ ಕೊಡುವಂತೆ ದೇವರು ಇವತ್ತು ನಿಮ್ಮನ್ನ ಮಾರ್ಪಡಿಸಿದ್ದಾನೆ. Hallelujah, hallelujah. ಹಾಗಾದರೆ ನಾವು ಬೇಡಿಕೊಳ್ಳಬೇಕಾದ ವಿಷಯ ಏನು? ಯಾವಾಗಲೂ ಬೇಡಿಕೊಳ್ಳಬೇಕಾದ ವಿಷಯ ಏನು? ಎಡೆ ಬಿಡದೆ ಯಾವಾಗಲೂ ಪ್ರಾರ್ಥನೆ ಮಾಡಬೇಕಾದ ವಿಷಯ ಏನು? ಬೇಸರಗೊಳ್ಳದೆ ಯಾವಾಗಲೂ ಏನಕ್ಕಾಗಿ ನಾವು ಪ್ರಾರ್ಥನೆ ಮಾಡಬೇಕು? ನಮ್ಮ ಹಗಲು ರಾತ್ರಿ ಏನು ಪ್ರಾರ್ಥಿಸಬೇಕೆಂಬುದಾಗಿ ಯೇಸು ಹೇಳಿದನಲ್ಲ, ಬೈಬಲಲ್ಲಿ ಬರೆಯಲ್ಪಟ್ಟಿದೆಲ್ಲ. ಹಾಗಾದರೆ ಏನಕ್ಕಾಗಿ ಪ್ರಾರ್ಥನೆ ಮಾಡಬೇಕು? ಕ್ರಿಸ್ತ ಯೇಸುವನ್ನ ಅರಿಯತಕ್ಕ ಅರಿವಿಗಾಗಿ ನಾವು ಪ್ರಾರ್ಥನೆ ಮಾಡಬೇಕಾಗಿ ಕಾಣಲ್ಪಡುವಂತದಾಗಿದೆ. ಹಲ್ಲೆಲೂಯಾ. ಅನೇಕ ವೇಳೆಯಲ್ಲಿ ನಾವು ಯೇಸುವನ್ನ ಅರಿತಿರುವುದು ಪುನರುತ್ಥಾನವಾಗದೇ ಇರುವಂತ, ಪುನರುತ್ಥಾನ ಆಗಕ್ಕಿಂತ ಮುಂಚೆ ಇದ್ದಂತ ಗೋದಲಿಯಲ್ಲಿ ಹುಟ್ಟಿದಂತ ಯೇಸು, ಬಡಗಿಯ ಮಗನಾಗಿ ಹುಟ್ಟಿದಂತ ಯೇಸು, ನಜರೇತಿನಲ್ಲಿ ಬೆಳೆದಂತ ಯೇಸು, ಶಿಲುಬೆಯಲ್ಲಿ ಒಡೆಯಲ್ಪಟ್ಟಂತ ಯೇಸುವನ್ನ ನಾವು ಬೈಬಲಲ್ಲಿ ಓದುವುದರ ಮೂಲಕವಾಗಿ ನಾವು ಅರಿತವರಾಗಿದ್ದೇವೆ. ಆದರೆ ನನ್ನ ಯೇಸು ಶಿಲುಬೆಯಲ್ಲಿ ಪ್ರಾಣವನ್ನು ಕೊಟ್ಟಿದ್ದು ಮಾತ್ರವಲ್ಲ, ಹೂಣಲ್ಪಟ್ಟಿದ್ದು ಮಾತ್ರವಲ್ಲ, ನನ್ನ ಯೇಸು ಸತ್ತವರಿಂದ ಮೂರನೇ ದಿನ ಪುನರುತ್ಥಾನವಾಗಿ ಮರಣವನ್ನ, ದರಿದ್ರವನ್ನ, ಶಾಪವನ್ನ, ರೋಗವನ್ನ, ಬಡತನವನ್ನ, ಎಲ್ಲಾ ಕಾಯಿಲೆಗಳನ್ನ ನನ್ನ ಯೇಸು ಎದ್ದು ಬಂದ ಸಿಂಹಾಸನ ರೂಢನಾಗಿರುವ ಆ ಯೇಸುವನ್ನ ನಾನು ಇನ್ನೂ ಅರಿಯಬೇಕಾಗಿದೆ. ಪುನರುತ್ಥಾನಕ್ಕಿಂತ ಮುಂಚೆ ಇದ್ದ ಯೇಸುವಿನ ಮೂಲಕವಾಗಿ ನನಗೆ ಪಾಪ ಕ್ಷಮಾಪಣೆ ಉಂಟಾಯಿತು. ಪುನರುತ್ಥಾನವಾದ ಯೇಸುನ ಮೇ ಪುನರುತ್ಥಾನವಾದ ಯೇಸುನ ಮುಖಾಂತರವಾಗಿ ನನಗೇನ್ ಸಿಕ್ತಂದ್ರೆ ಅಧಿಕಾರವು, ನನಗೆ ನೋಡಬೇಕಾದರೆ ಜಯವು ಉಂಟಾಗಿ ಕಾಣಪಡದೆ. ಇನ್ನು ನಾವು ನೋಡಬೇಕಾಗಿರುವುದು ಶಿಲುಬೆಯಲ್ಲಿ ಹಾಕಲ್ಪಟ್ಟ ಯೇಸುವನಲ್ಲ, ಸಿಂಹಾಸನದಲ್ಲಿ ಇರುವಂತ ಯೇಸುವನ್ನ ನಾವು ನೋಡಬೇಕಾಗಿದೆ.
ಇನ್ನು ಅನೇಕರು ಕ್ರೈಸ್ತರು ಯೇಸುವನ್ನ ಶಿಲುಬೆಯಲ್ಲೇ ಇಟ್ಟಿದ್ದಾರೆ. ನಿಮ್ಮ ಜೀವನದಲ್ಲಿ ಯೇಸು ಶಿಲುಬೆಯಲ್ಲಿದ್ದಾರಾ ಅಥವಾ ಸಿಂಹಾಸನ ರೂಢನಾಗಿ ಕುಳಿತಿದ್ದಾನ? ಸ್ವಲ್ಪ ಯೋಚನೆ ಮಾಡಿ ನೋಡ್ರಿ. ಯೇಸು ಪುನರುತ್ಥಾನಕ್ಕೆ ಆಗೋದಕ್ಕಿಂತ ಮುಂಚೆ ಎಲ್ಲರೂ ಆತನನ್ನ ಯೇಸು, ನಜರೇತಿನ ಯೇಸು, ದಾವೀದನ ಕುಮಾರನು, ಮನುಷ್ಯ ಕುಮಾರನೆಂಬುದಾಗಿ ಕರೀತಿದ್ರು. ಅದೇ ಯೇಸು ಪುನರುತ್ಥಾನವಾದ ಮೇಲೆ ಏನಂತ ಕರೆಯಲ್ಪಟ್ಟ ಗೊತ್ತಾ? ಕರ್ತನಾದ ಯೇಸು ಕ್ರಿಸ್ತನು. ಮೂರು ನಾಮಗಳನ್ನ, ಮೂರು ಪಟ್ಟಗಳನ್ನ, ಮೂರು ಬಿರುದುಗಳನ್ನ ಯೇಸು ಪುನರುತ್ಥಾನವಾದ ಮೇಲೆ ಹೊಂದಿಕೊಳ್ಳುತ್ತಾನೆ. ಪುನರುತ್ಥಾನಕ್ಕಿಂತ ಮುಂಚೆ ಯೇಸು, ಕೇಳ್ರಿ ಇಲ್ಲಿ, ಯೇಸು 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 ದಾವೀದನ ಕುಮಾರನು, ಮನುಷ್ಯ ಕುಮಾರನು ಎಂಬುದಾಗಿ ಯೇಸುನ ಕರೀತಿದ್ರು. ಇವಾಗ ಅದೇ ಯೇಸು ಪುನರುತ್ಥಾನವಾದ ಮೇಲೆ ಏನಂತ ಕರೆಯಲ್ಪಟ್ಟು ಗೊತ್ತಾ? ಕರ್ತನು, ಯೇಸು ಕ್ರಿಸ್ತನು. ಮೂರು ಪಟ್ಟಗಳು ಆತನಿಗೆ ದೊರಕಲ್ಪಟ್ಟಿತ್ತು. Praise the Lord, hallelujah. ಪ್ರಿಯರೇ, ಕರ್ತನು ಅಂದ್ರೆ ಅರ್ಥ ಸೃಷ್ಟಿ ಮಾಡಿದವನಿಗೆ ಕರ್ತನೆಂಬುದಾಗಿ ನೋಡ್ತೇವೆ. ಯೇಸು ಬಡಗಿಯ ಮಗನಾಗಿದ್ದವನು ಪುನರುತ್ಥಾನದ ಮೇಲೆ ಈಗ ಏನಂತ ಹೆಸರು ಬಂತು ಇವನಿಗೆ? ಸೃಷ್ಟಿಯ ಕರ್ತ, ಸೃಷ್ಟಿ ಮಾಡಿದ ದೇವರು ಆತನು ಪುನರುತ್ಥಾನವಾಗಿದ್ದಾನೆ. ನಿನ್ನ ಓ ಪ್ರಿಯರೇ, ಈ ಲೋಕದಲ್ಲಿ ಎಲ್ಲವನ್ನು ಸೃಷ್ಟಿ ಮಾಡಿರುವಂತ ಯೇಸು. ಎರಡನೇದಾಗಿ ಯೇಸು ಈ ಲೋಕಕ್ಕೆ ಮಗನಾಗಿ, ದರಿದ್ರನಾಗಿ, ನಮ್ಮ ಪಾಪಗಳನ್ನು ಶಾಪಗಳನ್ನು ಹೊತ್ತುಕೊಂಡಂತ ಯೇಸುವನ್ನ ನಾವು ನೋಡುತ್ತೇವೆ. ಮೂರನಾಗಿ ಕ್ರಿಸ್ತನು ಎಂಬುದಾಗಿ ನೋಡುತ್ತೇವೆ. ಕ್ರಿಸ್ತನು ಅಂದ್ರೆ ಅಭಿಷಕ್ತನು ಎಂಬುದಾಗಿ, ಪವಿತ್ರಾತ್ಮನು. ಹಾಗಾದರೆ ಯೇಸುವಿನಲ್ಲಿ ತ್ರಿಯೇಕತ್ವವನ್ನು ನೋಡುತ್ತೇವೆ. ತಂದೆ, ಮಗ, ಪವಿತ್ರಾತ್ಮನು. ಕರ್ತನು ಅಂದ್ರೆ ತಂದೆ, ಯೇಸು ಅಂದ್ರೆ ಮಗನು, ಕ್ರಿಸ್ತನು ಅಂದ್ರೆ ಪವಿತ್ರಾತ್ಮರು. ಮೂವರನ್ನ ಯೇಸು ಪುನರುತ್ಥಾನವಾದ ಮೇಲೆ ಆತನನ್ನ ಕರೆಯುವುದನ್ನ ನಾವು ಬೈಬಲಲ್ಲಿ ಹೊಸ ಒಡಂಬಡಿಕೆಗಳಲ್ಲಿ ನೋಡುವರಾಗಿದ್ದೇವೆ. ಅದಕ್ಕೆ ನಾವು ಬರೀ ಯೇಸುವನ್ನ ಅರಿಯುವುದಲ್ಲ, ಕರ್ತನು, ಯೇಸುವು, ಕ್ರಿಸ್ತನು ಆಗಿರುವಂತ ಆ ದೇವರನ್ನ ನಾವು ಅರಿಯಬೇಕಾಗಿದೆ. ನಾವು ಸೇವಿಸುವಂತ ದೇವರು ಶಿಲುಬೆಯಲ್ಲಿ ಜಡಿಯಲ್ಪಟ್ಟ ಯೇಸುವನ್ನ ಮಾತ್ರವಲ್ಲ, ನಾವು ಸೇವಿಸುವ ದೇವರು ಎಂತವನಾಗಿದ್ದಾನೆಂದ್ರೆ ಆತನೇ ಸೃಷ್ಟಿಕರ್ತ, ಆಕಾಶ ಭೂಮಿಯನ್ನ ಸೃಷ್ಟಿ ಮಾಡಿದಂತ ದೇವರಾಗಿದ್ದಾನೆ. ಯೇಸು ನಮ್ಮ ಪಾಪಕ್ಕಾಗಿ ಶಿಲುಬೆಯಲ್ಲಿ ಹೊತ್ತುಕೊಂಡಂತ ಯೇಸುವನ್ನ ಸೇವಿಸುವರಾಗಿದ್ದೇವೆ. ಆತನೇ ಅಭಿಷಕ್ತನಾಗಿ ಕಂಡು ಬರುವನಾಗಿದ್ದಾನೆ. ಅದಕ್ಕಾಗಿ ಈ ಬೆಳಗಿನ ವೇಳೆಯಲ್ಲೂ ಸಹ ಯೇಸು ಎಂತವನಾಗಿದ್ದಾನೆ? Who is Jesus? ಯೇಸುವಿನ ಬಗ್ಗೆ ನಾವು ನೋಡಬೇಕಾದ್ರೆ ಯೋಹಾನ್ ಬರೆದ ಸುವಾರ್ತೆಯಲ್ಲಿ ಆರನೇ ಅಧ್ಯಾಯ ನಲವತ್ತ ಎಂಟನೇ ವಚನದಲ್ಲಿ ಓದಿಕೊಳ್ಳುವಾಗ ಹೀಗೆ ನಾವು ಓದಿಕೊಳ್ಳುತ್ತೇವೆ. ಎಲ್ಲರೂ ಗಮನವಿಟ್ಟು ಕೇಳ್ರಿ. ಈ ನನ್ನ ಮಾತನ್ನು ಶ್ರದ್ಧೆಯಿಂದ ಕೇಳುವವನು ನೀವು ಧನ್ಯರು ಎಂಬುದಾಗಿ ಯೇಸು ಹೇಳಿದಾಗೆ ಈ ವಾಕ್ಯಗಳನ್ನ ಶ್ರದ್ಧೆ ಕೊಟ್ಟು ಕೇಳ್ರಿ, ಗಮನವಿಂದ ಕೊಟ್ಟು ಕೇಳ್ರಿ, ಪ್ರಾರ್ಥನೆ ಪೂರ್ವಕವಾಗಿ ಕೇಳ್ರಿ, ದೇವರ ವಾಕ್ಯವನ್ನು ನಂಬಿ ಸ್ವೀಕರಿಸಿಕೊಳ್ಳ್ರಿ. ಈ ವಾಕ್ಯವೇ ನಿಮ್ಮಲ್ಲಿ ಕಾರ್ಯವನ್ನು ಮಾಡುವಂತದಾಗಿದೆ. ಓದಿಕೊಳ್ಳೋಣ. ಯೋಹಾನ ಬರೆದ ಸುವಾರ್ತೆ ಆರನೇ ಅಧ್ಯಾಯ ನಲವತ್ತೆಂಟನೇ ವಚನ.
ಜೀವ ಕೊಡುವ ರೊಟ್ಟಿ ನಾನೇ.
ಕೆಳಗಿನ ವಚನ ಓದಿಕೊಂಡ್ರ ಹಾಗೆ
ನಿಮ್ಮ ಹಿರಿಯರು ಅಡವಿಯಲ್ಲಿ ಮನ್ನಾ ತಿಂದರೂ ಸತ್ತು ಹೋದರು. ಪರಲೋಕದಿಂದ ಇಳಿದು ಬರುವ ರೊಟ್ಟಿ ಎಂಥದೆಂದರೆ ಅದನ್ನು ತಿಂದವನು ಸಾಯುವುದಿಲ್ಲ. ಪರಲೋಕದಿಂದ ಇಳಿದು ಬ
ಸಾಕು. ಇಲ್ಲಿ ನೋಡುತ್ತೇವೆ ಆರನೇ ಅಧ್ಯಾಯ ಮೂವತ್ ನಲವತ್ತ ಎಂಟನೇ ವಚನದಲ್ಲಿ ಯೇಸು ಹೇಳುವಾಗ ಹೀಗೆಂದು ಹೇಳ್ತಾರೆ, ಜೀವ ಕೊಡುವ ರೊಟ್ಟಿ ನಾನೇ ಆಗಿದ್ದೇನೆ ಎಂಬುದಾಗಿ. ಹಾಗಾದರೆ ಯೇಸು ಏನಾಗಿದ್ದಾನೆ ಅಂದ್ರೆ ಜೀವ ಕೊಡುವ ರೊಟ್ಟಿಯಾಗಿ ಕಂಡು ಬರುವನಾಗಿದ್ದಾನೆ. ಹಾಗಾದರೆ ರೊಟ್ಟಿಯಲ್ಲಿ ಮನುಷ್ಯನಿಗೆ ಜೀವ ಇದೆ. ಒಬ್ಬ ಮನುಷ್ಯ ರೊಟ್ಟಿ ತಿನ್ನಲಿಲ್ಲ ಅಂದ್ರೆ, ಊಟ ತಿನ್ನಲಿಲ್ಲ ಅಂದ್ರೆ ಅವನು ಸತ್ತೋಗ್ತಾನೆ. ಊಟ ಇಲ್ಲಂದ್ರೆ ಬದುಕಕ್ಕಾಗಲ್ಲ. ಕೆಲವು ದಿನ ಇರ್ಬೋದು ಊಟ ಇಲ್ದೇನೆ, ಆದರೆ ಹಾಗೆ ಹೋದ್ರೆ ಆತನು ಸತ್ತೋ. ಅದಕ್ಕೆ ಯೇಸು ಸ್ವಾಮಿ ಹೇಳಿದರು, ಮನುಷ್ಯನು ರೊಟ್ಟಿ ತಿಂದು ಮಾತ್ರ ಬದುಕುವುದಿಲ್ಲ. ಹಾಗಾದರೆ ನಾವು ತಿನ್ನ ಆಹಾರದಲ್ಲಿ ನಮ್ಮ ಕಣ್ಣು, ಮೂಗು, ಕಿವಿ, ನಮ್ಮಲ್ಲಿರುವ ರಕ್ತ, ಶರೀರ, ಮಾಂಸ ಖಂಡಗಳು ಜೀವವನ್ನು ಹೊಂದುತ್ತದೆ. ಇಲ್ಲದಿದ್ದರೆ ಒಂದು ದಿನ ಸತ್ತೋಗ್ತದೆ. ಹಾಗಾದರೆ ನಾವು ತಿನ್ನುವ ಆಹಾರ ಒಂದು ಎಷ್ಟೇ ತಿಂದರೂ ನಾವು ಸದಾಕಾಲ ಬದುಕಿರಲಿಕ್ಕೆ, ಜೀವಿಸಲಿಕ್ಕೆ ಆಗುವುದಿಲ್ಲ. ಪ್ರಿಯರೇ, ಹೀಗೆ ನಾವು ತಿನ್ನ ಆಹಾರದಿಂದಲೇ ನಾನು ಬದುಕ್ತಾ ಇದ್ದೇನೆ, ನಾನು ತಿನ್ನ ಆಹಾರದಿಂದಲೇ ನಾನು ಶಕ್ತಿಯಾಗಿದ್ದೇನೆ ಅಂತ ಹೇಳಿದ್ರೆ, ನಿನ್ನನ್ನು ಈ ಜೀವ ಅಥವಾ ಈ ಆಹಾರ ನಿನ್ನನ್ನ ಪರಲೋಕಕ್ಕೆ ಕೊಂಡು ಹೋಗಲಿಕ್ಕೆ ಸಾಧ್ಯತೆ ಇಲ್ಲ. ಈ ಲೋಕದಲ್ಲಿ ಯಾವ ಪುಣ್ಯವಾದ ಫಲಗಳಿಲ್ಲ, ಪುಣ್ಯವಾದ ಆಹಾರ ಇಲ್ಲ. ಪ್ರಿಯರೇ, ಈ ಆಹಾರ ಈ ಲೋಕದಲ್ಲಿ ನೀನು ಜೀವಿಸುವವರೆಗೂ ಮಾತ್ರವೇ ಈ ಆಹಾರ ನಿನಗೆ ಸಹಾಯವನ್ನು ಮಾಡುತ್ತೆ. ಇನ್ನು ಕೆಲವು ಸಮಯದಲ್ಲಿ ನೋಡಬೇಕಾದ್ರೆ ಇವತ್ತು ಬರುವ ಕಾಯಿಲೆ, ಇವತ್ತು ಬರುವ ರೋಗ, ಇವತ್ತು ಬರುವ ಮರಣ, ಇವತ್ತು ಬರುವಂತ ಬಲಹೀನತೆ, ನೋವುಗಳು ಯಾವುದರಿಂದ ಹೆಚ್ಚು ಬರ್ತಾ ಇದೆ ಅಂದರೆ ನಾವು ತಿನ್ನ ಆಹಾರದಿಂದ, ಕಲ್ಮಶವಾದ ಆಹಾರದಿಂದ, ಶುದ್ಧವಿಲ್ಲದ ಆಹಾರದ ನಿಮಿತ್ತವಾಗಿ. ಎಲ್ಲ ಇವತ್ತು ನೋಡಬೇಕಾದ್ರೆ ಔಷಧಿಗಳು ಸಿಂಪಡಿಸಿದ ಮೂಲಕವಾಗಿ ಬರುತ್ತಿರುವಂತ ಆಹಾರದಿಂದ ಇವತ್ತು ರೋಗ ಕೆಡುತ್ತಾ ಇದೆ. ಒಂದು ಕಾಲದಲ್ಲಿ ಹೇಳ್ತಿದ್ರು ಊಟ ಬಲ್ಲವನಿಗೆ ರೋಗ ಇಲ್ಲ ಎಂಬುದಾಗಿ. ಇವತ್ತು ಊಟ ಬಲ್ಲವನಿಗೆ ರೋಗ ಹೆಚ್ಚು ಆಗಿ ಕಾಣಲ್ಪಡುತ್ತದೆ. ಇವತ್ತು ನಿನ್ನ ಎಲ್ಲಾ ಕಾಯಿಲೆಗಳಿಗೆ, ನಿನ್ನ ಎಲ್ಲಾ ರೋಗಗಳಿಗೆ, ಎಲ್ಲಾ ಸಮಸ್ಯೆಗಳಿಗೆ, ಎಲ್ಲಾ ನೋವಿಗೆ ಊಟನೇ ಇವತ್ತು ಕಾರಣವಾಗಿದೆ. ಹಾಗಾದರೆ ನಾವು ತಿನ್ನುವ ಊಟದಿಂದ ನಾವು ಬದುಕಕ್ಕೆ ಸಾಧ್ಯತೆ ಇಲ್ಲ. ಆ ಊಟ ಇವತ್ತು ನಮಗೆ ಮುಳ್ಳಾಗಿ ಮಾರ್ಪಟ್ಟದಾಗಿ ಕಾಣಲ್ಪಡುತ್ತದೆ. ಇದು ಮಾತ್ರವಿಲ್ಲದೆ ಜನರು ಊಟ ತಿಂದ ಮಾತ್ರ ಬದುಕುವುದಿಲ್ಲ. ಆಮೇಲೆ ಯೇಸು ಆ ಇಸ್ರಾಯೇಲ್ ಜನರಿಗೆ ಅಡವಿಯಲ್ಲಿ ನಲವತ್ತು ವರ್ಷ ಅವರು ನಡೆಯುವಾಗ ಅವರಿಗೆ ಬಿತ್ತಲಿಕ್ಕೆ, ಬೀಜಕ್ಕೆ ಆಹಾರ, ಧಾನ್ಯ ದವಸಗಳು ಇರಲಿಲ್ಲಾಗ ಅವರಿಗೆ ದೇವರು ಆಕಾಶದಿಂದ ಮನ್ನವನ್ನ ಕೊಟ್ಟ. ನಲವತ್ತು ವರ್ಷ ಮನ್ನವನ್ನ ತಿಂದವರು ನಾನೂರು ವರ್ಷ ಬದುಕಲಿಲ್ಲ, ನಲವತ್ತು ವರ್ಷದೊಳಗೆ ಸತ್ತೋಗ್ಬಿಟ್ರು. ಆ ದೇವದೂತರು ತಿನ್ನುವ ಆಹಾರವನ್ನು ತಿಂದರೂ ಸಹ ಅವರಿಗೆ ಆಯುಸ್ಸು ಹೆಚ್ಚಲಿಲ್ಲ, ಮರಣದಿಂದ ಅವರಿಗೆ ತಪ್ಪಿಸ್ಕೊಳ್ಳಕ್ಕಾಗಲಿಲ್ಲ, ಅವರು ಆರೋಗ್ಯವಾಗಿ ಇರ್ಲಿಕ್ಕಾಗಲಿಲ್ಲ. ಆ ಮನ್ ದೇವದೂತರುಗಳು ತಿನ್ನುವಂತ ಮನ್ನವನ್ನ ನಲವತ್ತು ವರ್ಷ ತಿಂದರು ಅವರ ಬುದ್ಧಿ ಬದಲಾಗಲಿಲ್ಲ. ಹಠಮಾರತನ, ಕೈ, ಅಗೆತನ, ಕೋಪ, ಪಾಪ ಇವುಗಳಿಂದ ಪರಲೋಕದ ಮನ್ನವನ್ನ ತಿನ್ನುತ್ತಿದ್ದರು. ಅವರು ದೇವರಿಗೆ ದ್ರೋಹಿಗಳಾಗಿ, ಕಠಿಣ ಹೃದಯವುಳ್ಳವರಾಗಿ, ಪಾಪ ಮಾಡುವರಾಗಿ, ದೇವರಿಗೆ ತಿರುಗಿ ಬಿದ್ದವರಾಗಿ ಮಾಡಿದ್ರು. ಸಾಧಾರಣ ಊಟ ಮಾಡುವಾಗಲೂ ಮನುಷ್ಯನು ದೇವರಿಗೆ ವಿರುದ್ಧವಾಗಿ ತಿರುಗಿ ಬಿದ್ದ. ಈಗ ದೇವದೂತರ ಆಹಾರವನ್ನು ತಿಂದಂತ ಇಸ್ರೇಲ್ ಜನರು ಆವಾಗಲೂ ಅವರ ಬುದ್ಧಿ ಬದಲಾಗಲಿಲ್ಲ, ಅವರ ಮನಸ್ಸು ಬದಲಾಗಲಿಲ್ಲ. ಬೈಬಲ್ ಹೇಳ್ತದೆ, ಅವರಲ್ಲಿ ಇದ್ದಂತ ಅಪನಂಬಿಕೆ ನಿಮ್ಮಲ್ಲಿ ಯಾರಲ್ಲಿ ಬರದೇ ಇರಲಿ, ಅವರಲ್ಲಿ ಇದ್ದಂತ ಕಠಿಣವಾದ ಹೃದಯ ನಿಮ್ಮಲ್ಲಿ ಯಾರಲ್ಲಿ ಇಲ್ಲದೆ ಇರಲಿ, ಅವರಲ್ಲಿ ಇದ್ದಂತ ಕೆಟ್ಟ ಹೃದಯ ನಿಮ್ಮೊಳಗೆ ಯಾರಲ್ಲಿ ಬರದಿಲ್ಲ. ಯಾರಿಗೆ? ಮನ್ನವನ್ನ ತಿನ್ನುತ್ತಿರುವವರ ಹೃದಯ ಕೆಟ್ಟ ಹೃದಯವಾಗಿತ್ತು. ಮನ್ನವನ್ನ ತಿನ್ನುತ್ತಿರುವವರ ಹೃದಯ ಅಪನಂಬಿಕೆಯಿಂದ ತುಂಬಲ್ಪಟ್ಟಿತ್ತು. ಅಪನ ಮನ್ನವನ್ನು ತಿನ್ನುತ್ತಂತ ಆ ಇಸ್ರಾಯೇಲರ ಮನಸ್ಸು ನೋಡಬೇಕಾದ್ರೆ ಗುಣುಗುಟ್ಟುವರಾಗಿ, ಅಪನಂಬಿಕೆಯುಳ್ಳವರಾಗಿ, ತಿರುಗಿ ಮಾತನಾಡುವರಾಗಿ ಕಾಣಲ್ಪಟ್ರು. ಆದರೆ ಆ ಮನ್ನವನ್ನು ತಿಂದರೂ ಸಹ ಅವರು ವಾಗ್ದಾನದ ದೇಶಕ್ಕೆ ಹೋಗಲಿಲ್ಲ, ಅವರು ಅಡವಿಯಲ್ಲೇ ಸತ್ತು ಹೋದರು. ಪ್ರಿಯರೇ, ಇವತ್ತು ನಮ್ಮ ಜೀವಿತದಲ್ಲಿ ಯೇಸು ಎಂತ ರೊಟ್ಟಿಯಾಗಿ ಬಂದಿದ್ದಾನೆಂದ್ರೆ, ಈ ರೊಟ್ಟಿಯನ್ನು ತಿನ್ನುವವನು ಎಂದಿಗೂ ಸಾಯುವುದೇ ಇಲ್ಲ.
ಹಲ್ಲೆಲೂಯಾ. ಈ ರೊಟ್ಟಿ ಜೀವವುಳ್ಳ ರೊಟ್ಟಿಯಾಗಿದೆ. ಅದಕ್ಕೆ ಈ ರೊಟ್ಟಿಯನ್ನ ನಾವು ಇವತ್ತು ನೋಡುವವರಾಗಿರಬಾರದು, ಕೇಳುವವರಾಗಿ ಮಾತ್ರ ಇರಬಾರದು, ರೊಟ್ಟಿಯನ್ನ ತಿನ್ನುವವರಾಗಿರಬೇಕು. ಯೇಸು ಹೇಳಿದರು, ಇದು ನನ್ನ ದೇಹ, ಇದು ನನ್ನ ರಕ್ತ, ಈ ನನ್ನ ದೇಹವನ್ನು ತಿಂದು ಈ ನನ್ನ ರಕ್ತವನ್ನು ಕುಡಿಯುವವನನ್ನು ನಾನು ಕಡೆಯ ದಿವಸದಲ್ಲಿ ಎಬ್ಬಿಸುವನು. ಈ ಮಾಂಸವನ್ನು ತಿಂದು ರಕ್ತವನ್ನು ಕುಡಿಯುವವನು ಎಂದಿಗೂ ಸಾಯುವುದೇ ಇಲ್ಲ ಎಂಬುದಾಗಿ. ಇದನ್ನು ಕೇಳಿದಂತ ಅನೇಕರು, ಇದೇನು ಇವನು ರಾಕ್ಷಸನ, ದೆವ್ವನ, ರಕ್ತವನ್ನ ಮಾಂಸವನ್ನ ತಿನ್ನು ಅಂತ ಹೇಳ್ತಾ ಇದ್ದಾನೆ. ದ್ವೇದದಲ್ಲಿ ಧರ್ಮಶಾಸ್ತ್ರ ಹೇಳ್ತದೆ ಹಸಿ ಮಾಂಸವನ್ನ ತಿನ್ನಬಾರದು ಎಂಬುದಾಗಿ, ರಕ್ತವನ್ನು ಕುಡಿಬಾರದು ಎಂಬುದಾಗಿ. ಈ ಯೇಸು ಏನ್ ಹೇಳ್ತಿದ್ದಾನೆ ಎಂಬುದಾಗಿ ಅನೇಕರು ಯೇಸುನ ವಿಷಯದಲ್ಲಿ ಮನಸ್ತಾಪ ಬಿಟ್ಟು, ಯೇಸುವನ್ನ ಬಿಟ್ಟು ಈ ಬೋಧನೆ ನಾನು ಕೇಳುವುದಿಲ್ಲ ಎಂಬುದಾಗಿ ಅನೇಕರು ಹೊರಟೋಗ್ಬಿಟ್ರು. ಆಗ ಯೇಸು ಹೇಳಿದೇನೆಂದರೆ, ಆತನು ಸಂಕೇತವಾಗಿ ಹೇಳಿದ ದೇಹ ರಕ್ತವೆಂಬುದಾಗಿ ಸಂಕೇತವಾಗಿ ಹೇಳಿದನ್ನ ಇವರು ಅರ್ಥವನ್ನ ಮಾಡ್ಕೊಳ್ಳಕ್ಕಾಗಲಿಲ್ಲ. ಯೇಸು ಹೇಳಿದರು, ನಾನು ಜೀವವುಳ್ಳ ನೀರಾಗಿದ್ದೇನೆ ಎಂಬುದಾಗಿ ಹೇಳಿದಾಗ ಸಮರಯ ಸ್ತ್ರೀ ಹೇಳಿದ್ರು, ಆ ನೀರನ್ನು ಕೊಟ್ಬಿಡು, ನಾನು ಮತ್ತೆ ಬಾಯಾರಿಕೆ ಆಗುವುದಿಲ್ಲ, ಮತ್ತೆ ಬಾವಿ ಹತ್ರ ಬರಕ್ಕೆ ನನಗೆ ಚಾನ್ಸೇ ಇಲ್ಲ, ಬರಕ್ ಬರಬೇಕಾದ ಅವಶ್ಯಕತೆ ಇಲ್ಲ, ಆ ನೀರು ಕೊಡು. ಯೇಸು ನೀರು ಅಂತ ಹೇಳಿದ್ರೆ ಅದೊಂದು ಸಂಕೇತವಾಗಿ ಹೇಳಿದ. ಯೇಸು ಇನ್ನೊಂದು ಕಡೆ ಬೇಕಾದ್ರೆ ನಾನೇ ದ್ರಾಕ್ಷೆ ಬಳ್ಳಿ ಅಂತ ಹೇಳಿದ. ಹಾಗಾದ್ರೆ ಯೇಸು ದ್ರಾಕ್ಷೆ ಬಳ್ಳಿನ ಅಲ್ಲ, ದ್ರಾಕ್ಷೆ ಬಳ್ಳಿಯ ಸಂಕೇತವಾಗಿ ಯೇಸು ಹೇಳಿದನು. ಪ್ರಿಯ ದೇವಜನರೇ, ಯೇಸು ಸಂಕೇತವಾಗಿ ಹೇಳಿದನ್ನ ಅನೇಕರು ಅದನ್ನ ಸಂಕೇತವಾಗಿ ಸ್ವೀಕರಿಸಿಕೊಂಡ್ರು, ಆತ್ಮೀಯ ಅರ್ಥವನ್ನ ಗ್ರಹಿಸಿಕೊಳ್ಳಕ್ಕಾಗಲಿಲ್ಲ. ನಿಕೋದೇಮ್ ಅಂತ ಹೇಳುವಂತ ಒಬ್ಬ ವ್ಯಕ್ತಿ ಯೇಸುನ ಬಳಿಗೆ ಬರ್ತಾನೆ. ನಾನು ದೇವರಾಜ್ಯಕ್ಕೆ ಹೋಗ್ಬೇಕಾದ್ರೆ ಏನು ಮಾಡ್ಬೇಕು? ಯೇಸು ಸ್ವಾಮಿ ಹೇಳಿದ್ರು, ನೀನು ಮತ್ತೆ ಹುಟ್ಟದೆ ಹೋದರೆ ದೇವರ ರಾಜ್ಯವನ್ನು ಸೇರಲಾರರಿ. ಅವನು ಇಸ್ರಾಯೇಲರಿಗೆ, ಯಹೂದರಿಗೆ ಬೋಧಕನಾಗಿದ್ದವನು. ಆತನು ಹೇಳ್ತಾನೆ, ನಾನು ವೃದ್ಧನಾಗಿದ್ದೇನೆ, ವಯಸ್ಸಾಗಿದೆ, ಈಗ ನಾನು ತಾಯಿ ಗರ್ಭದಲ್ಲಿ ಹೋಗಿ ಮತ್ತೆ ಹುಟ್ಟಿ ಬರೋದೇಗೆ? ನೋಡ್ರಿ, ಯೇಸು ಸಂಕೇತವಾಗಿ ಉದಾಹರಣೆಯಾಗಿ ಹೇಳಿದನ್ನ ಹಾಗೇನೆ ಸ್ವೀಕರಿಸಿಕೊಂಡ್ರು. ಯಾಕೆಂದ್ರೆ ಅವರಿಗೆ ಆತ್ಮೀಕವಾದಂಥ ಜ್ಞಾನ, ಪರಿಜ್ಞಾನ, ಪ್ರಕಟಣೆ ಇಲ್ಲದೆ ಹೋಗಿತ್ತು. ಇವತ್ತು ಸಹ ಸಭೆಯಲ್ಲಿ ವರ್ಷವೆಲ್ಲ ನಾವು ಕೂತ್ಕೊಂಡು ಮುನ್ನೂರ ಅರವತ್ತೈದು ದಿವಸಗಳು ಮತ್ತು ಐವತ್ಮೂರು ವಾರ ಆರಾಧನೆಗಳನ್ನು ಕೂತು, ಬೈಬಲ್ ಸ್ಟಡಿಗಳಲ್ಲಿ ಬಂದು, ಮೀಟಿಂಗ್ಗಳಲ್ಲಿ ಬಂದು, ಉಪವಾಸ ಪ್ರಾರ್ಥನೆಗಳಲ್ಲಿ ವಾಕ್ಯಗಳನ್ನು ಕೇಳಿದಾಗಲೂ ನಾವು ಅನೇಕ ವೇಳೆಗಳಲ್ಲಿ ಕೇಳಿದವರಾಗಿ ಇದ್ದೇವೆ ಹೊರತು ಅದನ್ನ ಅರ್ಥ ಮಾಡಿಕೊಂಡು ಸ್ವೀಕರಿಸಿಕೊಂಡು ಅದನ್ನ ನಮ್ಮ ಜೀವನದಲ್ಲಿ ಅಳವಡಪಡಿಸಿಕೊಳ್ಳಲಿಕ್ಕಾಗಿ ಸಮರ್ಪಣೆ ಆಗಲಿ, ಪ್ರಾರ್ಥನೆ ಆಗಲಿ, ಅದನ್ನು ಹುಡುಕುವುದಾಗಲಿ ಇಲ್ಲದೆ ಹೋಗ್ಬಿಟ್ಟಿದೆ. ಪ್ರಿಯ ದೇವಜನರೇ, ಈ ನನ್ನ ಧರ್ಮಶಾಸ್ತ್ರದಲ್ಲಿ, ಈ ನನ್ನ ವಾಕ್ಯದಲ್ಲಿ, ಈ ನನ್ನ ರೊಟ್ಟಿಯಲ್ಲಿ ಅತ್ಯಾನಂದ ಪಡುವನಾಗಿದ್ದು ಈ ನನ್ನ ವಾಕ್ಯದಲ್ಲಿ ಅತ್ಯಾನಂದ ಪಡುವನಾಗಿದ್ದು ಇದನ್ನೇ ಹಗಲು ಇರುಳು ಧ್ಯಾನ ಮಾಡುವವನು ಎಷ್ಟೋ ಧನ್ಯನು ಬೈಬಲ್ ಹೇಳ್ತದೆ. ಆದರೆ ನಾವು ಹಗಲು ರಾತ್ರಿ ನಮ್ಮ ಸಾಲ, ಚಿಂತೆ, ಭಾರ, ನೋವು, ವೇದನೆ, ಸಂಕಟ, ಏನು ಹಣ ದುಡಿಯೋಣ, ಯಾರನ್ನ ಮದುವೆ ಮಾಡ್ಕೊಳ್ಳೋಣ, ಯಾವ ಯಾರಿಂದ ಹೋಗೋಣ, ಯಾವುದನ್ನು ಸಂಪಾದಿಸಿಕೊಳ್ಳೋಣ, ಇನ್ನೂ ಆಸ್ತಿ ಮಾಡೋಣ, ಹೇಗೆ ನಾವು ಬದುಕೋಣ, ಹೇಗೆ ಚಿಂತಿಸೋಣ, ಎಂಥ ವಸ್ತ್ರವನ್ನು ಧರಿಸಿಕೊಳ್ಳೋಣ, ಎಂಥ ಮನೆಯನ್ನು ಕಟ್ಟಿಕೊಳ್ಳೋಣ, ಎಂಥ ವಾಹನವನ್ನು ಕೊಂಡುಕೊಳ್ಳೋಣ, ನಾನು ಹಿಂಗೆ ಇನ್ನು ಹೇಗೆ ಬದುಕಿ ಚೆನ್ನಾಗಿ ಬಾಳಬೇಕು, ಇನ್ನು ಯಾರಿಗೆ ಸಾಲ ಮಾಡಬೇಕು, ಇನ್ನು ಹೇಗೆ ಮೋಸ ಮಾಡಬೇಕು, ಹೇಗೆ ನನ್ನ ಜೀವನದಲ್ಲಿ ಬದುಕಬೇಕು ಎಂಬುದಾಗಿ ಹಗಲು ರಾತ್ರಿ ಇವುಗಳಲ್ಲೇ, ಗಡಿಬಿಡಿಗಳಲ್ಲೇ, ಚಿಂತೆಯಲ್ಲಿ ಧ್ಯಾನ ಮಾಡಿ ಮುಳುಗಿ ಇವತ್ತು ಏನು ಇಲ್ಲದಂತೆ ನಿರ್ಗತಿಗಳಾದಂಥ ದರಿದ್ರತನವಾದ ಕ್ರೈಸ್ತ ಜೀವಿತವನ್ನ, ಫಲ ಇಲ್ಲದಂತ ಬರಡು ಭೂಮಿಯಾದ ಜೀವಿತವನ್ನ, ಆಶೀರ್ವಾದ ಇಲ್ಲದಂತ ಬಂಜೆಯಾದ ಜೀವಿತವುಳ್ಳ ಕ್ರೈಸ್ತ ಜೀವಿತವನ್ನ ಇವತ್ತು ಕ್ರೈಸ್ತರು ಅಂತ ಹೇಳಿಕೊಂಡು ನಾವು ಸಹ ಮಾನ ಮರ್ಯಾದೆ ಇಲ್ಲದವರಾಗಿ ಇವತ್ತು ಸಭೆಗೆ ಬರ್ತಾ ಹೋಗ್ತಾ ಇದ್ದೀವಿ. ಇವತ್ತು ದೇಶಕ್ಕೆ, ಪಟ್ಟಣಕ್ಕೆ ಆಶೀರ್ವಾದ ಅಂತ ಕೊಡಬೇಕಾದ ನಾವುಗಳು ಇನ್ನೂ ಇವತ್ತು ಯೇಸು ಹತ್ರ ಭಿಕ್ಷಕರಾಗಿ ಆಶೀರ್ವಾದ ಕೊಡು, ಆಶೀರ್ವಾದ ಮಾಡು, ಇನ್ನೂ ಹೆಚ್ಚಿಸುವುದಾಗಿ ನಾವು ಇನ್ನೂ ಹುಡುಕುತ್ತಾ ಇದ್ದೇವೆ. ಆದರೆ ವಾಕ್ಯ ಹೇಳುತ್ತದೆ, ಹಗಲು ರಾತ್ರಿ, ಹಗಲು ರಾತ್ರಿ ಯೆಹೋವನ ಧರ್ಮಶಾಸ್ತ್ರದಲ್ಲಿ ಆತನ ವಾಕ್ಯದಲ್ಲಿ ಅತ್ಯಾನಂದ ಪಡುವನಾಗಿ. ಎಷ್ಟು ಜನ ಭಾನುವಾರ ಭಾನುವಾರ ವಾಕ್ಯ ಕೇಳಕ್ ಬರ್ತೀರಿ? ಕೇಳಕ್ ಬರುವಾಗ ಎಷ್ಟು ಜನ ದೇವರ ವಾಕ್ಯವನ್ನ ಆಸಕ್ತಿಯಿಂದ, ಸಂತೋಷದಿಂದ, ಮನರಮ್ಯವಾಗಿ, ಅಪ್ಪ ನಿನ್ನ ವಾಕ್ಯ ನನಗೆ ಬೇಕು, ನಿನ್ನ ವಾಕ್ಯ ನನ್ನ ಕಾಲಿಗೆ ದೀಪ, ದಾರಿಗೆ ಬೆಳಕು, ನಿನ್ನ ವಾಕ್ಯವೇ ನನ್ನ ಜೀವ, ನಿನ್ನ ವಾಕ್ಯವೇ ನನ್ನ ಬಲ, ನಿನ್ನ ವಾಕ್ಯವೇ ನನ್ನ ಆಹಾರ, ನಿನ್ನ ವಾಕ್ಯವೇ ನನ್ನ ಉತ್ತೇಜನ, ನಿನ್ನ ವಾಕ್ಯವೇ ನನಗೆ ಬೆಂಕಿ, ನಿನ್ನ ವಾಕ್ಯವೇ ನನಗೆ ಆಹಾರವಾಗಿದೆ ಎಂಬುದಾಗಿ ಆಸಕ್ತಿಯಿಂದ, ಪ್ರಾರ್ಥನೆಯಿಂದ, ದಾಹದಿಂದ ನಿಮ್ಮ ಮಡಿಲೆತ್ತುಕೊಂಡು, ದೇವರೇ ನೀನು ಮಾತಾಡಲ್ವಾ, ನಿನ್ನ ಸ್ವರ ನಾನು ಕೇಳಬೇಕಲ್ಲ, ಅತ್ಯಾನಂದ ಪಡುವಂತವರಾಗಿ ಎಷ್ಟು ಜನ ಇದ್ದೀರಿ ಇಲ್ಲಿ? ಇಲ್ಲಿ ಮೊಬೈಲ್ ಕೂತ್ಕೊಂಡು ನೋಡ್ತಾ ಇರೋದು, ಇಲ್ಲಿ ಆಚೆ ಈಚೆ ನೋಡ್ತಾ ಇರೋದು, ಯಾರು ಬರ್ತಾರೆ ಯಾರು ಹೋಗ್ತಾರೆ ಅವ್ರನ್ನ ನೋಡೋದು, ಯಾವುದೋ ಯೋಚನೆ, ಎಲ್ಲೋ ಯೋಚನೆ ಇರಬೇಕಾದ್ರೆ ನಿನ್ನ ದಾರಿದ್ರ ಜೀವಿತ ಎಲ್ಲಿ ಹೋಗುತ್ತೆ? ಹೋಗಕ್ಕೆ ಸಾಧ್ಯತೆ ಇಲ್ಲ. ಯೇಸುವಿನ ವಾಕ್ಯ ಒಂದೇ ಜೀವವುಳ್ಳ ವಾಕ್ಯ, ಅದು ನಿನ್ನನ್ನು ಬದುಕಿಸುವಂತದಾಗಿದೆ, ಉಜ್ಜೀವಿಸ ಮಾಡುವಂತದಾಗಿದೆ, ನಿನ್ನನ್ನು ಮೇಲಕ್ಕೆ ಎತ್ತುವಂತದಾಗಿದೆ, ಕಟ್ಟುವಂತ ವಾಕ್ಯ ಅದು ಯೇಸು.
ಹಲ್ಲೆಲೂಯಾ. ದೇವರ ವಾಕ್ಯದಲ್ಲಿ ನಾವು ನೋಡುವಂತರಾಗಿದ್ದೇವೆ. ಯೋಹಾನ ಬರೆದ ಸುವಾರ್ತೆ ಹನ್ನೊಂದನೇ ಅಧ್ಯಾಯ ಇಪ್ಪತ್ತ ಐದನೇ ವಚನವನ್ನು ಓದಿಕೊಳ್ಳೋಣ. ಹನ್ನೊಂದು ಇಪ್ಪತ್ತೈದು.
ಯೇಸು ಆಕೆಗೆ, ನಾನೇ ಪುನರುತ್ಥಾನವೂ ಜೀವವೂ ಆಗಿದ್ದೇನೆ. ನನ್ನನ್ನು ನಂಬುವವನು ಸತ್ತರೂ ಬದುಕುವನು ಮತ್ತು ಬದುಕುತ್ತಾ ನನ್ನನ್ನು ನಂಬುವ ಪ್ರತಿಯೊಬ್ಬನು ಎಂದಿಗೂ ಸಾಯುವುದಿಲ್ಲ.
ಇಲ್ಲಿ ನಾವು ನೋಡ್ತೇವೆ ಇಲ್ಲಿ ನಾವು ನೋಡ್ತೇವೆ ಹನ್ನೊಂದನೇ ಅಧ್ಯಾಯ ಇಪ್ಪತ್ತ ಐದನೇ ವಚನದಲ್ಲಿ ಇಲ್ಲಿ ಓದಬೇಕಾದ್ರೆ ಯೇಸು ಅಲ್ಲಿ ಹೇಳ್ತಾನೆ ಆಕೆಗೆ, ಮರಿಯಾಳೆ, ಮಾರ್ತಾಳೆ, ನಾನೇ ಪುನರುತ್ಥಾನ, ನಿನ್ನೊಟ್ಟಿಗೆ ಮಾತಾಡುತ್ತಿರುವುದು ನಾನೇ ಪುನರುತ್ಥಾನ.
ಇದನ್ನು ನಂಬುತ್ತೀಯಾ?
ಎಲ್ಲರೂ ಕೇಳ್ರಿ, ನೀವು ಏನು ವಾಕ್ಯ ಕೇಳ್ತಾ ಇದ್ದೀರಲ್ಲ, ಈ ವಾಕ್ಯವೇ ಪುನರುತ್ಥಾನ. ಈ ವಾಕ್ಯ ಏನ್ ಸಾರ್ತಾ ಇದ್ದೀನಲ್ಲ, ನನಗೆ ಈ ವಾಕ್ಯವೇ ಪುನರುತ್ಥಾನವಾಗಿದೆ. ಯೇಸು ಹೊರತು, ವಾಕ್ಯ ಹೊರತು ಈ ಲೋಕದಲ್ಲಿ ಪುನರುತ್ಥಾನವಾದದ್ದು ಬೇರೆ ಯಾವುದು ಇಲ್ಲವೇ ಇಲ್ಲ. ಎಲ್ಲರೂ ಚೆನ್ನಾಗಿ ಕೇಳಿಸ್ರಿ. ಪುನರುತ್ಥಾನ ಅಂದರೆ ಯೇಸು ಸತ್ತು ಹೋಗಿದ್ದವನನ್ನ ಮತ್ತೆ ಜೀವಂತವಾಗಿ ಎಬ್ಬಿಸುವಂತ ಮಾಡಿದ್ದು ಪುನರುತ್ಥಾನದ ಶಕ್ತಿ ಎಂಬುದಾಗಿ ನೋಡುತ್ತೇವೆ. ಹಾಗೆಯೇ ನೀವು ಕೇಳುತ್ತಿರುವ ವಾಕ್ಯ, ನಾನು ಪ್ರಸಂಗಿಸುವಂತ ಈ ವಾಕ್ಯ, ನನಗೆ ಈ ವಾಕ್ಯವು ಪುನರುತ್ಥಾನವಾಗಿದೆ. ಈ ಪುನರುತ್ಥಾನ ವಾಕ್ಯವಲ್ಲದೆ ಈ ಪ್ರಪಂಚದಲ್ಲಿ ಮೊಬೈಲಲ್ಲೋ, ಟಿವಿಯಲ್ಲೋ, ಪೇಪರಲ್ಲೋ, ನಿನ್ನ ಫ್ರೆಂಡ್ಸಿಂದಲೋ, ಬಳುಗು ಬಂದವರಿಂದಲೋ ನೀನು ಪುನರುತ್ಥಾನವನ್ನು ಹೊಂದಿಕೊಳ್ಳಕ್ಕೆ ಆಗಲಿಲ್ಲ. ನಿನ್ನನ್ನು ಪುನರುತ್ಥಾನಗೊಳಿಸುವಂಥದ್ದು ದೇವರ ವಾಕ್ಯವಾಗಿದೆ. ಹಲ್ಲೆಲೂಯಾ. ನೀನು ದೇವರ ವಾಕ್ಯವನ್ನು ಹೇಗೆ ಸ್ವೀಕರಿಸ್ಕೊಳ್ತೀಯೋ, ದೇವರ ವಾಕ್ಯವನ್ನು ಹೇಗೆ ಅಂಗೀಕರಿಸ್ಕೊಳ್ತೀಯೋ, ದೇವರ ವಾಕ್ಯವನ್ನ ಹೇಗೆ ನೀನು ಧ್ಯಾನ ಮಾಡುತ್ತೀಯೋ, ದೇವರ ವಾಕ್ಯವನ್ನು ಹೇಗೆ ಓದುತ್ತೀಯೋ, ಹಾಗೆ ನಿನ್ನ ಜೀವನಗಳಲ್ಲಿ ಎಲ್ಲಾ ಭಾಗಗಳಲ್ಲಿ ಇದು ನಿನ್ನನ್ನು ಉಜ್ಜೀವಿಸ ಮಾಡಿ ನಿನ್ನನ್ನು ಎದ್ದು ನಿಲ್ಲುವಂತೆ ಮಾಡುವಂತದಾಗಿದೆ. ಇವತ್ತು ಅನೇಕರ ಕ್ರೈಸ್ತರಿಗೆ, ಇವತ್ತು ಅನೇಕರ ಕ್ರೈಸ್ತರ ಜೀವಿತ ಏನಾಗಿದೆ ಅಂದ್ರೆ ಹಳೆಯ ಕ್ರೈಸ್ತ ಜೀವಿತ ಆಗ್ಬಿಟ್ಟಿದೆ. ಒಂದ್ ಅಪಾನ್ ಅ ಟೈಮ್, ಒಂದ್ ಕಾಲದಲ್ಲಿ, ಒಂದು ದಿನದಲ್ಲಿ ನಾನು ಪ್ರಾರ್ಥನೆ ಮಾಡ್ತಿದ್ದೆ, ನಾನು ಸೇವೆ ಮಾಡ್ತಿದ್ದೆ, ಒಂದ್ ಕಾಲದಲ್ಲಿ ನಾನು ಎಲ್ಲ ಮಾಡ್ಬಿಟ್ಟಿದ್ದೀನಿ, ಈಗ ನೀವು ಮಾಡ್ತಾ ಇದ್ದೀರಿ, ನಾನೆಲ್ಲ ಮಾಡೋಗ್ಬಿಟ್ಟಿದ್ದೀನಿ. ಇವಾಗ ಏನಾಗ್ಬಿಟ್ಟಿದ್ದಾನೆ, ಇವನು ಆತ್ಮಿಕ ಜೀವಿತದಲ್ಲಿ ಸತ್ತೋಗ್ಬಿಟ್ಟಿದ್ದಾನೆ. ಆತ್ಮಿಕ ಜೀವಿತದಲ್ಲಿ ಪುನರ್ಜೀವ ಇಲ್ಲ. ಆತ್ಮಿಕ ಜೀವಿತದಲ್ಲಿ ಪುನರ್ಜೀವ ಉಳ್ಳವನು ಯಾವಾಗಲೂ ಎನರ್ಜಿಕ್ ಆಗಿರ್ತಾನೆ, ಪುನರ್ಜೀವ ಉಳ್ಳವನಾಗಿರ್ತಾನೆ, ಆಸಕ್ತಿಯಾಗಿರೋನಾಗಿರ್ತಾನೆ. ಹಳೇ ವಿಶ್ವಾಸಿಗಳು, ಹಳೇ ಸೇವೆಯಲ್ಲಿರೋರು ನಾವು ಮಾತಾಡ್ರಿ, ಎಲ್ಲ ಹಳೇ ಸ್ಟೋರಿಗಳೇ ಹೇಳ್ತಿರ್ತಾರೆ. ಹಳೇದೆಲ್ಲ ನಾನು ಚರ್ಚಲ್ಲಿ ಹಂಗ್ ಮಾಡಿದೆ, ಚರ್ಚಲ್ಲಿ ನಾನು ಅದು ಕೊಟ್ಟೆ, ಚರ್ಚಲ್ಲಿ ಹಿಂಗ್ ಮಾಡಿದೆ, ನಾನು ಹಂಗ್ ಸೇವೆ ಮಾಡಿದೆ, ಹಂಗಿದ್ದೆ ಹಿಂಗಿದ್ದೆ. ಅಯ್ಯ, ಇವತ್ತು ನೀನು ಹೆಂಗಿದ್ದೀಯಾ? ಪುನರುತ್ಥಾನ ನಿನ್ನಲ್ಲಿ ಇದೆಯಾ? ಪುನರುತ್ಥಾನದ ಶಕ್ತಿ ನಿನ್ನಲ್ಲಿ ವಾಸವಾಗಿದೆಯಾ? ದೇವರ ವಾಕ್ಯ, ಜೀವವುಳ್ಳ ವಾಕ್ಯ ನಿನ್ನನ್ನ ಪ್ರತಿ ದಿನ ತಾಜವಾಗಿ ಫ್ರೆಶ್ ಆಗಿ ಇಡುವಂತದಾಗಿ ಕಾಣಲ್ಪಡುವಂತದಾಗಿರ್ತದೆ. ದೇವರ ವಾಕ್ಯ ಧ್ಯಾನ ಮಾಡುತ್ತಾ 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 ನಿನ್ನ ಹೃದಯದಲ್ಲಿ ಬೆಂಕಿ ಉರಿತಾ ಇರ್ತದೆ. ದೇವರ ವಾಕ್ಯವನ್ನು ಧ್ಯಾನಿಸುತ್ತಾ ಧ್ಯಾನಿಸುತ್ತಾ ನಿನ್ನನ್ನು ಹೊಸ ಬ್ಯಾಟ್ರಿಯಾಗಿ ನಿನ್ನನ್ನು ಮಾರ್ಪಡಿಸ್ತಾ ಇರ್ತದೆ. ದೇವರ ವಾಕ್ಯವನ್ನು ಕೇಳುತ್ತಾ ಕೇಳುತ್ತಾ ಸಮರ್ಪಿಸುತ್ತಾ ಸಮರ್ಪಿಸಿಕೊಡ್ತಾ ನಿನ್ನಲ್ಲಿ ಹಳೆ ಸ್ಟೋರಿ ಅಲ್ಲ, ಇವತ್ತು ದೇವರು ನಿನಗೇನ್ ಮಾಡಿದ್ರು, ನಾಳೆ ನೀನು ಏನ್ ಮಾಡುತ್ತೀಯ ಎಂಬುದು ನೀನು ಮಾತನಾಡುವನಾಗಿ ಕಾಣಲ್ಪಡುತ್ತೀಯ. ಎಚ್ಚರ ವಿಶ್ವಾಸಿಗಳೇ, ಇವತ್ತು ನಿನ್ನ ಜೀವಿತದಲ್ಲಿ ಪುನರುತ್ಥಾನದ ಜೀವವುಳ್ಳ ವಾಕ್ಯ ಇದೆಯಾ? ಯೇಸು ಹೇಳಿದ್ರು, ನಾನೇ ಪುನರುತ್ಥಾನ. ದೇವರ ವಾಕ್ಯವೆಂತದಾಗಿದೆ? ಆಹಾರವಾಗಿದೆ ಎಂಬುದಾಗಿ ಯೇಸು ಹೇಳಿದನು, ನಾನೇ ಜೀವವುಳ್ಳ ರೊಟ್ಟಿಯಾಗಿದ್ದೇನೆ. ರೊಟ್ಟಿಯಾಗಿರುವ ನನಗಾಗಿ ನೀವೇನ್ ಮಾಡ್ರಿ, ಹೊಂದಿಕೊಳ್ಳಲಿಕ್ಕಾಗಿ ಬೇಡಿಕೊಳ್ಳ್ರಿ. ದೇವರೇ, ಇವತ್ತು ನನಗೆ ನೀನು ಬೇಕಾಗಿದೆ, ಇವತ್ತು ನಾನು ನಿನ್ನನ್ನು ಅರಿಯಬೇಕಾಗಿದೆ, ಇವತ್ತು ನಾನು ನಿನ್ನನ್ನು ಧ್ಯಾನಿಸಬೇಕಾಗಿದೆ. ದೇವರೇ, ನಿನ್ನ ವಾಕ್ಯದ ಪ್ರಕಟಣೆಯನ್ನು ನನಗೆ ಕೊಡು. ದೇವರೇ, ನಿನ್ನ ವಾಕ್ಯವನ್ನ ಅರ್ಥ ಮಾಡಿಕೊಳ್ಳಲಿಕ್ಕೆ ನನಗೆ ಸಹಾಯ ಮಾಡು. ನನಗೆ ಇವತ್ತಿಗೆ ಬೇಕಾದ ಆಹಾರವನ್ನು ಕೊಡು. ಪ್ರೇರೆ, ನಮಗೆ ಇವತ್ತಿಗೆ ಆಹಾರ ಬೇಕೆಂದ್ರೆ ಕೆಲಸ ಮಾಡುತ್ತೇವೆ, ದುಡಿಯುತ್ತೇವೆ. ಅದೇ ತರ ನಮಗೆ ಇವತ್ತು ಆಹಾರ ಬೇಕೆಂದ್ರೆ ನಾವು ಪ್ರತಿದಿನ ದೇವರಲ್ಲಿ ಕೇಳಿ ಹೊಂದಿಕೊಳ್ಳುವಾಗ ದೇವರು ನಮಗೆ ಬೇಕಾದ ಆಹಾರವನ್ನ ಆತನು ಒದಗಿಸುವಂತವನಾಗಿ ಕಾಣಲ್ಪಡುವನಾಗಿದ್ದಾನೆ. ಅದಕ್ಕಾಗಿ ಪ್ರಿಯ ದೇವಜನರೇ, ಆತನ ವಾಕ್ಯದಲ್ಲಿ ಜೀವ ಇದೆ. ಆ ವಾಕ್ಯವು ನಮಗೆ ಜೀವವನ್ನ ಉಂಟು ಮಾಡುವಂತದಾಗಿದೆ. ಆದ ಕಾರಣ ದೇವರ ವಾಕ್ಯವನ್ನ ಶ್ರದ್ಧೆಯಿಂದ ಕೇಳಿ ಅವುಗಳಿಗೆ ಒಪ್ಪಿಸಿಕೊಟ್ಟು ಅವುಗಳಿಗೆ ಸಮರ್ಪಿಸಿಕೊಡುವಾಗ ಆ ವಾಕ್ಯವೇ ನಿಮಗೆ ಜೀವವನ್ನ ಉಂಟು ಮಾಡುವಂತದಾಗಿದೆ. ಯೋಹಾನ್ ಬರೆದ ಸುವಾರ್ತೆ ಒಂದನೇ ಅಧ್ಯಾಯ ನಾಲ್ಕನೇ ವಚನದಲ್ಲಿ ಓದಿಕೊಳ್ಳೋಣವ. ಒಂದನೇ ಅಧ್ಯಾಯ ನಾಲ್ಕನೇ ವಚನ.
ಆತನಲ್ಲಿ ಜೀವವಿತ್ತು,
ಆತನ ಅಲ್ಲಿ ಜೀವವಿತ್ತು, ಆ ಜೀವವು
ಆ ಜೀವವು ಮನುಷ್ಯರಿಗೆ ಬೆಳಕಾಗಿತ್ತು.
ಮನುಷ್ಯರಿಗೆ ಬೆಳಕಾಯಿತು. ಎಲ್ಲರೂ ಕೇಳ್ರಿ, ಆತನಲ್ಲಿ ಜೀವ ಇತ್ತು. ಯೇಸು ಹೇಳಿದ್ರು, ನಾನೇ ಜೀವವುಳ್ಳ ರೊಟ್ಟಿ. ಹಾಗಾದರೆ ಜೀವವುಳ್ಳ ರೊಟ್ಟಿ ಅಂದ್ರೆ ದೇವರ ವಾಕ್ಯವೇ ಜೀವ. ಈ ವಾಕ್ಯದಲ್ಲಿ ಜೀವ ಇದೆ. ಈ ವಾಕ್ಯವೇ ನಿಮಗೆ ಬೆಳಕಾಗಿ ಮಾರ್ಪಡುವಂತದಾಗಿ ಕಾಣಪಡುತ್ತದೆ. ಪ್ರಿಯರೇ, ಜೀವ ಇಲ್ಲ ಅಂದ್ರೆ ಮನುಷ್ಯನು ಬದುಕಕ್ಕಾಗಲ್ಲ. ಅದೇ ರೀತಿಯಾಗಿ ಬೆಳಕು ಇಲ್ಲ ಅಂದ್ರೆ ನಡೀಲಿಕ್ಕೆ ಬಾಳಲಿಕ್ಕೆ ಆಗೋದಿಲ್ಲ. ಅದೇ ತರ ಯೇಸು ನಮಗೆ ದೇವರ ವಾಕ್ಯವಾಗಿ ಜೀವವಾಗಿದ್ದಾನೆ ಅನುದಿನವೂ ಕ್ರಿಸ್ತನಲ್ಲಿ ಜೀವಿಸುವುದಕ್ಕಾಗಿ. ಎರಡನೇದಾಗಿ ಆತನ ಬೆಳಕೆ, ಆತನ ವಾಕ್ಯವೇ ನಮಗೇನಾಗಿದೆ? ಮನುಷ್ಯರಿಗೆ ಬೆಳಕಾಗಿದೆ. ಆ ಬೆಳಕು ನಮಗೆ ದಾರಿಯನ್ನ ತೋರಿಸುವಂತದಾಗಿದೆ. ಆ ಬೆಳಕು ನಮಗೆ ಸತ್ಯವನ್ನ ತೋರಿಸುವಂತದಾಗಿ ಕಾಣಲ್ಪಡುವಂತದಾಗಿದೆ. ಇವತ್ತು ಕತ್ತಲೆಯಲ್ಲಿ ನಾವು ಅನುಸರಿಸಿ ನಡೆಯದೆ ಜೀವ ಕೊಡುವ ಬೆಳಕಿನಲ್ಲಿ ನಾವು ಅನುಸರಿಸಿ ನಡೆಯುವರಾಗಿರುವುದರಿಂದ ಇನ್ನು ಕತ್ತಲೆ ನಮಗೆ ದೂರವಾಗಿರುತ್ತೆ, ಜೀವವು ನಮಗೆ ಸಮೀಪವುಳ್ಳದಾಗಿ ಕಾಣಲ್ಪಡುತ್ತದೆ. ಕರಗಳನ್ನು ತಟ್ಟುತ್ತಾ ದೇವರಿಗೆ ಸ್ತೋತ್ರ ಮಾಡೋಣ. Hallelujah Lord, hallelujah Lord, I praise you, Lord, I praise you, Lord, I praise you, Lord. ಎಲ್ಲರೂ ಪ್ರೈಸ್ ಮಾಡೋಣ, ಎಲ್ಲರೂ ಕರಗಳನ್ನು.